ಹಾಯ್ ನಮಸ್ತೆ ಫ್ರೆಂಡ್ಸ್, ನನ್ನ ಮಗನ ಸ್ಕೂಲಲ್ಲಿ, ಚಿಕ್ಕ ಮಗನ ಸ್ಕೂಲಲ್ಲಿ UnionDay ಇತ್ತು. ಹಾಗಾಗಿ ನಾನು ರೆಡಿಯಾಗಿದ್ದೆ. ಇದು ಮೀಶೋದಲ್ಲಿ ತೊಗೊಂಡಂಥ ready white colour blouse, link ಹಾಕಿರ್ತೀನಿ, ಬೇಕಂದರೆ ಪರ್ಚೇಸ್ ಮಾಡ್ಬೋದು. ಸ್ಯಾರಿ ಬಂದು ಹೆಗ್ಗೆರೆನಲ್ಲಿರುವಂಥ ಸಮೃದ್ಧಿ ಸಿಲ್ಕ್ ಹೌಸ್ನಲ್ಲಿ ಒಂದು 3000ದ ಮೇಲೆ ಪರ್ಚೇಸ್ ಮಾಡಿದ್ರೆ ಒಂದು ಸ್ಯಾರಿ ಫ್ರೀ ಅಂತ ಕೊಟ್ಟಿದ್ದರು. ಅದು ಸ್ಯಾರಿ ಕೂಡ ತುಂಬಾ ಚೆನ್ನಾಗಿತ್ತು, ಸಿಂಪಲ್ಲಾಗಿತ್ತು ಮತ್ತು ಲೈಟ್ ವೆಯ್ಟು. ನನಗೆ ಈ ಥರದ್ದು ಹಾಕ್ಕೊಳ್ಳೋಕ್ಕೆ ಸ್ಯಾರಿಗಳು ಸಖತ್ ಇಷ್ಟ ಆಗುತ್ತೆ, ಏಕೆಂದರೆ ಕಂಫರ್ಟಬಲ್ ಆಗಿರುತ್ತೆ, ಹೆವಿ ಇರೋದಿಲ್ಲ ಮತ್ತು ನೋಡೋಕೆ ಕೂಡ ಲುಕ್ ಚೆನ್ನಾಗಿರುತ್ತೆ. ಇದು ಫ್ಯಾನ್ಸಿ ಸೀರೆ ಟೈಪ್ ಆಗಿರೋದ್ರಿಂದ ಇದಕ್ಕೆ ನಾನು ಬ್ಲೌಸೇನು ಸ್ಟಿಚ್ ಮಾಡ್ಸೋಕ್ಕೆ ಹೋಗಲಿಲ್ಲ. ಸೊ ರೆಡಿ, ಅದೇ ಮೀಶೋದಲ್ಲಿ ತೊಗೊಂಡಿದ್ದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಯಾರಿಗಾದ್ರೂ ಬೇಕಂದರೆ ನಾನು ಲಿಂಕ್ ಕೊಟ್ಟಿರ್ತೀನಿ, ಪರ್ಚೇಸ್ ಮಾಡಬಹುದು. ಹಾಗೆ ನಾನು ಮದುವೆನಲ್ಲಿ ಜ್ಯುವೆಲರಿ ಸೆಟ್ನ ಮಾರ್ನಿಂಗ್ ಟ್ರೆಡಿಷನಲ್ ಲುಕ್ಕಿಗೆ ಕೂಡ ಹಾಕ್ಕೊಂಡಿದ್ದೆ. ಅದು ಕೂಡ ನಾನು ವೀಡಿಯೋ ಹಾಕಿದ್ದೀನಿ. ಯಾರಿಗಾದ್ರೂ ಬೇಕಂದರೆ ನೀವು ಅದನ್ನು ಕೂಡ ಪರ್ಚೇಸ್ ಮಾಡ್ಬೋದು. ಜ್ಯುವೆಲರಿ ಅಂತೂ ತುಂಬ ಚೆನ್ನಾಗಿದೆ. ಸೊ ನನ್ನ ಮಗನ ಸ್ಕೂಲ್ನಲ್ಲಿ ಮಾಡಲ್ಲ ಅವರು ಫಂಕ್ಷನ್ನ, ಹೆಗ್ಗೆರೆನಲ್ಲಿ ಒಂದು ಚೌಟ್ರಿನಲ್ಲಿ ಮಾಡ್ತಾರೆ, ಗಂಗಾಧರಯ್ಯ ಚೌಟ್ರಿ, ಅಲ್ಲಿ ಮಾಡುವಂಥದ್ದವರು. ಸೊ ಹಂಗಾಗಿ ಹೋದ ಸಲ ನೈಟ್ ಇತ್ತು ಫಂಕ್ಷನ್ನು, ಅಂದರೆ ಸಂಜೆ 3 ಗಂಟೆ ಹಂಗೆ ಸ್ಟಾರ್ಟ್ ಮಾಡಿದರು. ಬಟ್ ಈ ಸಲ ಮಾರ್ನಿಂಗೇ ಸ್ಟಾರ್ಟ್ ಮಾಡಿದರೆ. ನಮಗೆ ಒಂದು 9:30, ನಾನು ಊರಿಂದ ಮಾರ್ನಿಂಗ್ ಟ್ರೈನಿಗೆ ಬಂದಿದ್ದು. ಸೊ ನಾನು ನನ್ನ ದೊಡ್ಡ ಮಗ ಒಂದು ಟ್ರೈನಿಗೆ ಬಂದ್ವಿ, ನನ್ನ ಚಿಕ್ಕ ಮಗ ನಮ್ಮ ಮನೆಯವರು ಫಸ್ಟ್ ಟ್ರೈನ್ ಅಂದರೆ 5:30 ಟ್ರೈನಿಗೆ ಬಂದರು. ನಾವು ಒಂದು 8:30 ಟ್ರೈನಿಗೆ ಬಂದು ನಿಯರ್ ಇಲ್ಲಿ ಬರೋ ಅಷ್ಟೊತ್ತಿಗೆ ಒಂದು 9, 9:30 ಆಗಿತ್ತು. ಅದಾದಮೇಲೆ ಓಕೆ ಟಿಫನ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಆದರೆ ಫಸ್ಟು ಜಾಗ ಹೋದ್ಸಲ ಅಂತೂ ಸಿಗಲೇ ಇಲ್ಲ, ನಿಂತ್ಕೊಂಡೇ ಫಂಕ್ಷನ್ ನೋಡಿದ್ದೀನಿ. ಸೊ ಹಂಗಾಗಿ ಫಸ್ಟು ಸೀಟ್ನ ಬುಕ್ ಮಾಡ್ಕೊಂಬಿಡೋಣ, ಆಮೇಲೆ ಡ್ಯಾನ್ಸ್ ನೋಡೋಕೆ ಈಸಿ ಆಗುತ್ತೆ ಅಲ್ವಾ, ಆಮೇಲೆ ಬೇಕಿದ್ರೆ ಟಿಫನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಟಿಫನ್ ಕೂಡ ಇತ್ತು ಅಲ್ಲಿ, ಟೋಕನ್ ಕೊಟ್ಟಿದ್ದರು. ಅಂದರೆ ಸ್ಟೂಡೆಂಟ್ಗೊಬ್ರಿಗೆ ಬಿಟ್ಟು ಇನ್ನು 3 ಟೋಕನ್ ಕೊಟ್ಟಿದ್ದರು. ಸರಿ ಅಂದ್ಬಿಟ್ಟು ಅತ್ತೆ ಕೂಡ ಬಂದಿದ್ದರು. ನಾವಿಲ್ಲೇ ಮುಂದೆನೇ ಸೀಟ್ನ ರೆಡಿ ಮಾಡ್ಕೊಂಡ್ವಿ. ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ, ಮೇಲಾದರೆ ತುಂಬ ಕೆಳಗಡೆಗಿನ್ನ ಸ್ವಲ್ಪ ಮೇಲೆ ಇದ್ರೇ ನೋಡೋಕೆ ಚೆಂದ ಅಂದ್ಬಿಟ್ಟು ನಾನು ಇಲ್ಲಿ ಕೂತ್ಕೊಂಡಿದ್ದೀನಿ ನೋಡಿ. ಅಲ್ಲಿ ಸೀಟ್ನ ಇಟ್ಕೊಂಡ್ವಿ. ಇಟ್ಟಾದ್ಮೇಲೆ ಇದು ಸಾಂಗ್ಸ್ ಜೊತೆಗೆ ವೀಡಿಯೋಸ್ನ ಮಕ್ಕಳು ಡ್ಯಾನ್ಸ್ಗಳನ್ನ ನೋಡೋಕ್ಕೆ ಚೆನ್ನಾಗಿರುತ್ತೆ. ಬಟ್ ಏನಂದರೆ ಸಾಂಗ್ಸ್ ಕಾಪಿರೈಟ್ ಆಗುತ್ತಲ್ಲ ಅಂತ ಎಲ್ಲ ಸಾಂಗ್ಸು ಮ್ಯೂಟ್ ಮಾಡಿದ್ದೀನಿ. ಬಟ್ ಮಕ್ಕಳು ಡ್ಯಾನ್ಸ್ ನೋಡೋದಕ್ಕೆ ಸಖತ್ ಅಂದರೆ ಸಖತ್ ಚೆನ್ನಾಗಿರುತ್ತೆ. ಇದು ನನ್ನ ಮಗ, ಅವನು ಕೂಡ ಡ್ಯಾನ್ಸಿಗೆ ಪ್ರಿಪೇರ್ ಆಗಿದ್ದ. ಯೆಲ್ಲೋ ಕಲರ್ ಡ್ರೆಸ್ಸು ಸಖತ್ತಾಗಿ ಕಾಣಿಸ್ತಾ ಇತ್ತು ಅವನಿಗೆ. ಮತ್ತು ಊಟ ಬಂದು ಕೇಸರಿ ಭಾತು ಉಪ್ಪಿಟ್ಟು ಮಾಡಿದರು, ಚೆನ್ನಾಗಿತ್ತು. ಅವನು ಡ್ಯಾನ್ಸ್ ಮಾಡಬೇಕು, ನನಗೆ ಊಟ ಬೇಡ ಅಂತ ಹಠ ಮಾಡ್ತಾಯಿದ್ದ. ಹಾಗಾಗಿ ನಾನೇ ಅವನಿಗೆ ತಿನ್ನಿಸ್ತಾ ಇದ್ದೆ. ಸೊ ನಾನು ದೊಡ್ಡ ಮಗ ಚಿಕ್ಕ ಮಗ 3 ಜನನೂ ಊಟ ಮಾಡ್ಕೊಂಡು ಸಾರಿ ಟಿಫನ್ ಮಾಡ್ಕೊಂಡು ಬಂದಮೇಲೆ ಆಮೇಲೆ ಹಸ್ಬೆಂಡು ಮತ್ತು ಅತ್ತೆ ಹೋಗಿದ್ದರು. ಊಟ ಎಲ್ಲ ಚೆನ್ನಾಗಿತ್ತು. ಸೊ ಅದು ಮುಗಿಸ್ಕೊಂಡು ಓಕೆ ಡ್ಯಾನ್ಸ್ ನೋಡೋಣ ಅಂತ ಅಂದ್ಕೊಂಡು ಅದನ್ನೆಲ್ಲ ಮುಗಿಸ್ಕೊಂಡು ಬಂದ್ವಿ. ಸೊ ಡ್ಯಾನ್ಸ್ ಅಂತೂ ನನಗೆ ಚಿಕ್ಕ ಮಕ್ಕಳು ಡ್ಯಾನ್ಸ್ ನೋಡೋದು ಅಂದರೆ ಸಖತ್ತು ಅಂದರೆ ಸಖತ್ತು ಇಷ್ಟ. ಸೊ ಸ್ಟಾರ್ಟ್ ಆದಾಗ 10, 10:30 ಆಗಿತ್ತು ಅಂದ್ಕೊತೀನಿ ಸ್ಟಾರ್ಟ್ ಆದಾಗ. ಸೊ ಹಸ್ಬೆಂಡ್ ಒಂದು 11 ಗಂಟೆವರೆಗೂ ಇದ್ದರು ಡ್ಯಾನ್ಸ್ ನೋಡೋಕ್ಕೆ. ಆಮೇಲೆ 11 ಗಂಟೆ ಅವರಿಗೆ ಕೆಲಸ ಇದೆ ಅಂತ ಅಂದ್ಬಿಟ್ಟು ಹೋಗೋಣ ಅಂತಂದರು. ಬಟ್ ನನಗೆ ಏನಂದರೆ ಮಕ್ಕಳು ಡ್ಯಾನ್ಸ್ ಅಂತಂದರೆ ನನಗೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಹಂಗಾಗಿ ಇಲ್ಲ ನೀವು ಹೋಗಿ, ನಾವು ಆಮೇಲೆ ಬರ್ತೀವಿ, ಇನ್ನೊಂದು ಸ್ವಲ್ಪ ಹೊತ್ತು ನೋಡಿಬಿಟ್ಟು ಅಂತ ಹೇಳಿ ಅವ್ರನ್ನ ಕಳಿಸಿದ್ವಿ. ನಾವು ಒಂದು 2, 2:30, 3 ಗಂಟೆ ಅಂದ್ಕೊಳ್ಳಿ, ನಿಯರ್ಲಿ 3 ಗಂಟೆವರೆಗೂ ಇದ್ವಿ. ಅಷ್ಟು ಬಂದರೂ ನನ್ನ ದೊಡ್ಡ ಮಗನಿಗೆ ಇನ್ನೂ ತೃಪ್ತಿಯಾಗಿಲ್ಲ, ಅಳ್ತಾ ಇದ್ದ, ಅಮ್ಮ ಇನ್ನೊಂದು ಸ್ವಲ್ಪ ಹೊತ್ತು ನಾನು ಡ್ಯಾನ್ಸ್ ನೋಡಬೇಕು. ನೆಕ್ಸ್ಟ್ ಅಂದರೆ 3 ಗಂಟೆ ಮೇಲೆ ಹೈಸ್ಕೂಲ್ ಮಕ್ಕಳು, ಅಂದರೆ 6th 7th ಮೇಲೆ ಮಕ್ಕಳು ಮಧ್ಯಾಹ್ನ ಇದ್ದಿದ್ದು. ಸೊ ಅವರಲ್ಲಿ ಒಂದು ಇಬ್ಬರು ಜನ ಫ್ರೆಂಡ್ಸ್ ಇದ್ದರು. ಅಂದರೆ ನನ್ನ ದೊಡ್ಡ ಮಗ ಟ್ಯೂಷನ್ನಿಗೆ ಹೋಗ್ತಾನಲ್ಲ, ಅಲ್ಲೇ ಅವರು ಟ್ಯೂಷನಿಗೆ ಬರೋ ಅಂಥದ್ದು. ಸೊ ಹಂಗಾಗಿ ಅವ್ರ ಡ್ಯಾನ್ಸು ನಾನು ನೋಡಬೇಕು ಅಮ್ಮ ಅಂತ ಅಂದ್ಬಿಟ್ಟು ಹಠ ಮಾಡ್ಕೊಂಡು ಅತ್ತೆ ಬಿಟ್ಟ ನನ್ನ ದೊಡ್ಡ ಮಗ. ಬಟ್ ಏನಂದರೆ ನಾವು ಬೆಳಗ್ಗೆನೇ 5:30ಗೆಲ್ಲ ನಾವು ಅಲ್ಲಿ ಮನೆಯಿಂದ ಹೊರಟಿದ್ವಲ್ವ, ಜಾಸ್ತಿ ಹೊತ್ತು ಒಂದೇ ಜಾಗದಲ್ಲಿ ಕೂರೋಕ್ಕಾಗಲ್ಲ, ಸುಮಾರು ಹೊತ್ತು ಕೂತಿದ್ವಾ. ಸೊ ಅದಕ್ಕೂ ಅದಕ್ಕೂ ಸೌಂಡಿಗೆ ಬೇರೆ ತಲೆನೋವು ಬಂದಂಗೆ ಆಗ್ಬಿಡ್ತು. ಸರಿ ಓಕೆ, ಮಕ್ಳದಂತೂ ಮುಗೀತಲ್ಲ ಅಂತ ಅಂದ್ಕೊಂಡು ಮಕ್ಳದೊಂದು ಡ್ಯಾನ್ಸ್ ನೋಡ್ಕೊಂಡು ನಾವು ಮನೆಗೆ ಬಂದ್ವಿ. ಮಕ್ಕಳು ಡ್ಯಾನ್ಸ್ ನಿಜ ಸಕ್ಕತ್ತಾಗಿತ್ತು. ನಮ್ಮ ಚೈಲ್ಡ್ಹುಡ್ ಮೆಮೊರೀಸ್ ಹಾಗೆ ನೆನಪಾದಂಗೆ ಆಗುತ್ತೆ ನನಗೆ ಮಕ್ಕಳು ಡ್ಯಾನ್ಸ್ ನೋಡ್ತಾಯಿದ್ರೆ. ಅಪ್ಪ I love you ಪಾ ಅನ್ನೋ ಸಾಂಗಿಗೆ ಡ್ಯಾನ್ಸ್ ಮಾಡ್ತಾಯಿದ್ರು. ಮತ್ತು ಅಮ್ಮನ ರಿಲೇಟೆಡ್ ಸಾಂಗ್ಸು ಮತ್ತು ಫ್ಯಾಮಿಲಿ ರಿಲೇಟೆಡ್ ಸಾಂಗ್ಸು ಎಲ್ಲ ಅವನ್ನೆಲ್ಲ ನೋಡ್ತಾ ಇದ್ದಾಗ ಎಷ್ಟು ಕ್ರೇಜ್ ಆಗುತ್ತೆ, ಹೆಂಗಾಗುತ್ತೆ ಅಂದರೆ ಮನಸ್ಸಿಗೆ ನಮ್ಮ ಫ್ಯಾಮಿಲಿ ಎಲ್ಲ ನೆನಪಾಗ್ಬಿಡುತ್ತೆ. ಬಟ್ ಸಾಂಗ್ ಇದ್ದಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು ಕೇಳಿಸ್ಕೊಳ್ಳೋದಕ್ಕೆ, ಒಂದು ಡ್ಯಾನ್ಸ್ ಸಮೇತ. ನನಗಂತೂ ಈ ಟೈಮಲ್ಲಂತೂ ನಮ್ಮ ಅಪ್ಪಾಜಿನೇ ನೆನಪಾಗ್ತಾಯಿದ್ರು. ಸೊ ನಮ್ಮಪ್ಪ ಇದ್ದಿದ್ರೆ ಎಷ್ಟು ಚೆನ್ನಾಗಿರೋದಲ್ವಾ ಅಂತ ಅನ್ನಿಸ್ತಾ ಇತ್ತು ಈ ಥರ ಸಾಂಗ್ಸ್ ಎಲ್ಲ ಬರ್ತಿದ್ದಾಗ. ನನಗೆ ಈ ಥರ ಸಾಂಗ್ಸ್ಗಳು ಏನೋ ಒಂಥರ ಎಮೋಷ್ನಲ್ ಕನೆಕ್ಟ್ ಆಗಿಬಿಡುತ್ತೆ. ಈ ಥರ ಅಪ್ಪನ ರಿಲೇಟೆಡ್ ಆಗ್ಬೋದು, ಅಮ್ಮನ ರಿಲೇಟೆಡ್ ಆಗ್ಬೋದು, ಮತ್ತು ಫ್ಯಾಮಿಲಿ ರಿಲೇಟೆಡು ವೀಡಿಯೋಸ್ಗಳು ಇವೆಲ್ಲ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ವೀಡಿಯೋಸ್ ಮಾಡಿಕೊಂಡೆ. ಯಾವಾಗಾದರೂ ಬೇಜಾರಾದಾಗ ವೀಡಿಯೋಸ್ ನೋಡಿದ್ರೆ ಇನ್ನೂ ಒಂಥರ ಖುಷಿ ಆಗುತ್ತೆ ಮೈಂಡಿಗೆ, ಮತ್ತು ಇನ್ನೂ ಒಂಥರ ಪಾಸಿಟಿವ್ ಎನರ್ಜಿ ಸಿಕ್ಕಂಗಾಗುತ್ತೆ ಯಾವುದಾದ್ರೂ ಬೇಜಾರು ಮೂಮೆಂಟಲ್ಲಿ ಇವನ್ನೆಲ್ಲ ನೋಡಿದಾಗ. ಮಕ್ಕಳು ಡ್ಯಾನ್ಸೇ ಕ್ಯೂಟು, ಅದರಲ್ಲಿ ಈ ಸಾಂಗು ಡಬ್ಬಲ್ ಕ್ಯೂಟು. ಸೊ ತುಂಬ ಚೆನ್ನಾಗಿರುತ್ತಲ್ಲ ಅಂದ್ಬಿಟ್ಟು ನಾನು ಇದನ್ನೆಲ್ಲ ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ. ಅಂದರೆ ಅಲ್ಲಿರ್ತಾರಲ್ವ ಟೀಚರ್ಸು, ಸೊ ಅವ್ರ ಪೇರೆಂಟ್ಸ್ದೇ ಟೀಚರ್ಸ್ ಫ್ಯಾಮಿಲಿಯವ್ರದ್ದೇ ಫೋಟೋಸ್ ಹಾಕಿರೋ ಅಂಥದ್ದು. ಸೊ ಮಕ್ಕಳು ಕೂಡ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು. ಹಾಗೆ ಇದು ಬಂದು ರಾಮ ಹನುಮನ ಬಗ್ಗೆ ಒಂದು ಸಾಂಗ್ ಇರೋ ಅಂಥದ್ದು. ಇದು ನನಗೆ ಸಖತ್ ಅಂದರೆ ಇಷ್ಟ ಆಯಿತು. ಏಕೆಂದರೆ ದೇವ್ರ ಹಾಡಲ್ವ, ನಮ್ಮ ಬಾಸ್ ಅವರು, ಹಾಗಾಗಿ ಇದು ತುಂಬ ಚೆನ್ನಾಗಿತ್ತು. ಸಾಂಗ್ಸ್ ಸಖತ್ತಾಗಿತ್ತು ಅಂತಂದರೆ ಡ್ಯಾನ್ಸು ಕೂಡ ಮಸ್ತಾಗಿರುತ್ತೆ. ಸೊ ಇದು ಕೂಡ ಸಾಂಗು ಚೆನ್ನಾಗಿತ್ತು, ಡ್ಯಾನ್ಸು ಕೂಡ ತುಂಬ ಚೆನ್ನಾಗಿ ಮಾಡಿದ್ರು ಮಕ್ಕಳು. ಹಂಗಾಗಿ ಇದೊಂದು ವೀಡಿಯೋ ಮಾಡ್ಕೊಂಡಿದ್ದೆ, ನೋಡೋಣ ಅದು ಸಾಧ್ಯ ಆದರೆ ಯೂಟ್ಯೂಬಲ್ಲೇ ಸಾಂಗ್ಸ್ ಇರುತ್ತಲ್ವ, ಅದನ್ನೇ ಸೆಲೆಕ್ಟ್ ಮಾಡ್ಕೊಂಡು ಶಾರ್ಟ್ಸಿಗಾದರೆ ಹಾಕ್ತೀನಿ. ಹಾಗೆ ಇವರು ಕೂಡ ಸ್ಕೂಲಿಂದನೇ ಲೈವ್ ಕೂಡ ಬಂದಿದ್ದರು, ಅವ್ರದ್ದು ಚಾನಲಲ್ಲಿ ಕೂಡ ಇದನ್ನೆಲ್ಲ ಪೋಸ್ಟ್ ಮಾಡಿದ್ದಾರೆ. ಸೊ ನೋಡ್ತೀನಿ, ಅದೇನಾದರೂ ಲಿಂಕ್ ಸಿಕ್ತಂದರೆ ಲಿಂಕ್ ಕೂಡ ಹಾಕಿರ್ತೀನಿ. ಯಾರಾದರೂ ಒಂದು ವೇಳೆ ನೋಡಬೇಕು ಅಂತ ನಿಮ್ಗೆ ಆಸೆ ಇದ್ದರೆ ಖಂಡಿತ ನೋಡ್ಬೋದು.
ಏನೇ ಆಗಲಿ, ನನಗೆ ಅಪಮಾನವಾದ ಈ ಕ್ಷಣಕಾಲ ಕೂಡ ನಾನು
ಲಕ್ಷ್ಮಿ, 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 ಮಹಾಲಕ್ಷ್ಮಿ, ಲಕ್ಷ್ಮಿ, ಪ್ರಾಣೇಶ್ವರಿ.
ಬಕುಳ, ಯಾವ ಕ್ಷಣದಲ್ಲಿ ಶ್ರೀನಿವಾಸ ತನ್ನ ಲೋಕ ಬಿಟ್ಟು ಭೂಸ್ಪರ್ಶ ಮಾಡಿದನೋ ಆ ಕ್ಷಣವೇ ನೀನವನ ತಾಯಾದೆ. ಆ ಅನುಭವವನ್ನೇ ನೀನು ಕನಸಿನಂತೆ ಕಂಡಿದ್ದೆ.
ಹಾಗಾದರೆ ಆ ನನ್ನ ಕಂದನಿಗೆ ಎಲ್ಲಿ ಸ್ವಾಮಿ?
ಇಲ್ಲೇ ಅರಣ್ಯದಲ್ಲಿ ಕಾಲ ಕೂಡಿ ಬಂದಾಗ ತಾನಾಗೇ ನಿನ್ನ ಬಳಿಗೆ ಬರುವುದು.
ಅಮ್ಮ,
ಶ್ರೀನಿವಾಸ, ಶ್ರೀನಿವಾಸ, ಕಂದ.
ಏಕೆ ಮಾಡುತ್ತೀರಿ? ಮಗ ಮನೆಗೆ ಬಂದಾಯ್ತಲ್ಲ. ಧರೆಗಿಳಿದು ಬಂದ ದೇವತೆಯಂತೆ ಈ ಕಾನನಕ್ಕೆ ಸೊಬಗನ್ನು ಚೆಲ್ಲಲು ಬಂದಿರುವ ನೀನಾರು? ಎಲ್ಲಿಂದ ಬಂದೆ? ಏತಕ್ಕಾಗಿ ಬಂದೆ?
ಮಕ್ಕಳೆಲ್ಲ ಡ್ರಾಮಾ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ರು. ಇದು ನನ್ನ ಮಗನ ಡ್ಯಾನ್ಸು. ಫಸ್ಟ್ ಒನ್ ಬಲಗಡೆಯಲ್ಲಿ ಫಸ್ಟ್ ಒನ್ ನಿಂತಿದ್ದಾನಲ್ಲ, ಅವನೇ ನನ್ನ ಚಿಕ್ಕ ಮಗ. ಸೊ ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ಈ ಸಾಂಗಿಗೆ ಡ್ಯಾನ್ಸ್ ಮಾಡಿರುವಂಥದ್ದು. ಇದರಲ್ಲಿ 2-3 ಸಾಂಗ್ನ ರೀಮಿಕ್ಸ್ ಮಾಡಿದರು. ಕನ್ನಡದ ಮಾತು ಚೆನ್ನ ಅಂತ ಒಂದು ಸಾಂಗ್ ಬರುತ್ತೆ ನೋಡಿ, ಅದನ್ನು ಕೂಡ ರೀಮಿಕ್ಸ್ ಮಾಡಿದರು. ಸೊ ಚೆನ್ನಾಗಿತ್ತು, ಕಾಸ್ಟ್ಯೂಮ್ಸ್ ಚೆನ್ನಾಗಿತ್ತು. ಮೇಯ್ನಾಗಿ ಯೆಲ್ಲೋ ಕಲರ್ ಆಗಿರೋದ್ರಿಂದ ಅದು ವೈಟ್ ಕಲರ್ ಪ್ಯಾಂಟ್ ಅಲ್ವಾ, ಅದು ಸಕ್ಕತ್ತಾಗಿ ಕಾಣಿಸ್ತಾಯಿದ್ರು ಮಕ್ಕಳು. ಅದಕ್ಕೆ ವೇಲ್ನ ಈ ಥರ ಹಿಂದಕ್ಕೆ ಕಟ್ಟೋ ರೀತಿ ಕೂಡ ಮಾಡಿದರು. ಅದು ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು ಮಕ್ಕಳು. ಮಕ್ಕಳು ಕೂಡ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು. ನನ್ನ ಮಗ ಫ್ರಂಟಲ್ಲಿ ನಿಂತಿದ್ದಾನೆ ನೋಡಿ, ಫಸ್ಟ್ ಒನ್ನು. ಸೊ ಡ್ಯಾನ್ಸ್ ನೋಡೋದೇ ಒಂಥರ ಮಕ್ಕಳು ಚೆಂದ. ಅದರಲ್ಲೂ ನಮ್ಮ ಮಕ್ಕಳು ಬಂದಾಗ ಅದು ಹೆಂಗೆ ಮಾಡಲಿ ಮಕ್ಕಳು ಡ್ಯಾನ್ಸ್ ನೋಡೋಕೆ ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ನಿಮ್ಗೆ ಹೇಗೆ ಅನಿಸುತ್ತೆ ಅಂತ ನನಗೆ ಕಮೆಂಟ್ ಮಾಡಿ. ಸೊ ಹೊಸಬ್ರೇನಾದರೂ ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಒಂದು ಡ್ಯಾನ್ಸ್ ಬಂತಂದರೆ ನಿಯರ್ಲಿ ಒಂದು 5 ಮಿನಿಟ್ಸ್ ಇರುತ್ತೆ ಅಷ್ಟೇ. ಬಟ್ ಡ್ಯಾನ್ಸ್ನ ಪ್ರಿಪೇರ್ ಮಾಡೋದಕ್ಕೆ ಸುಮಾರು 1 ತಿಂಗಳು 2 ತಿಂಗಳುಗಟ್ಟಲೆ ಟೈಮ್ ತೊಗೊಂಡಿರ್ತಾರೆ. ಮಕ್ಕಳು ಕೂಡ ಅಷ್ಟೇ ಹಾರ್ಡ್ ವರ್ಕ್ ಹಾಕಿರ್ತಾರೆ. ಹಾಗೆ ಸ್ಕೂಲ್ಗಳಲ್ಲಿ ಕೂಡ ಟೀಚರ್ಸು ತುಂಬ ಇನ್ವಾಲ್ವ್ಮೆಂಟಲ್ಲಿ ಹೇಳ್ಕೊಟ್ಟಿರ್ತಾರೆ, ಅಥವಾ ಹೇಳ್ಕೊಡೋರು ಬಂದಿರಬಹುದು. ಆದರೂ ಕೂಡ ಟೀಚರ್ಸ್ ಕೂಡ ಫಂಕ್ಷನ್ ಚೆನ್ನಾಗಾಗಬೇಕು ಅನ್ನೋದಕ್ಕೋಸ್ಕರ ತುಂಬ ಅಂದರೆ ತುಂಬಾ ಎಫರ್ಟ್ ಹಾಕಿರ್ತಾರೆ, ತುಂಬ ಶ್ರಮ ಪಟ್ಟಿರ್ತಾರೆ. ಸೊ ಅವರ ಶ್ರಮಕ್ಕೆ ತಕ್ಕ ಪ್ರತಿಫಲ ಈ ಥರ ಫಂಕ್ಷನಲ್ಲಿ ಮಕ್ಕಳು ಡ್ಯಾನ್ಸ್ ಮಾಡಿದಾಗ, ಆ ಕ್ಲ್ಯಾಪ್ಸ್ ಬಂದಾಗ ಚೆನ್ನಾಗಿ ಬಂತು ಅಂದರೆ ಟೀಚರ್ಸ್ಗೂ ತುಂಬಾ ಖುಷಿಯಾಗುತ್ತೆ, ಅದನ್ನು ಕಲಿಸಿರೋರ್ಗಾಗ್ಬೋದು, ಹಾಗೆ ಆ ಮಕ್ಕಳು ಪೇರೆಂಟ್ಸ್ಗಳಿಗೂ ತುಂಬಾ ಖುಷಿಯಾಗುತ್ತೆ. ಸೊ 2-3 ತಿಂಗಳ ಒಂದು ಹಾರ್ಡ್ ವರ್ಕು ಜಸ್ಟ್ ಒಂದು 5 ಮಿನಿಟ್ಸಲ್ಲಿ ತೋರಿಸೋ ಅಂಥದ್ದು. ಸೊ ತುಂಬ ಕಷ್ಟಪಟ್ಟಿರ್ತಾರೆ ಅಲ್ವಾ ಸ್ಕೂಲಲ್ಲಿ ಟೀಚರ್ಸು, ಮಕ್ಕಳು ಕೂಡ. ಸೊ ಎಲ್ಲದ ಪ್ರತಿಫಲ ಈ ಒಂದು ಔಟ್ಪುಟ್ ಅಂತಲೇ ಹೇಳ್ಬೋದು. ಸೊ ನಾನು ಅಲ್ಲಿ ನೋಡ್ತಾ ಇದ್ದೆ ಎಲ್ಲ ಟೀಚರ್ಸನ್ನು ಮಕ್ಳುಗಳನ್ನ ತುಂಬ ಚೆನ್ನಾಗಿ ಕೇರ್ ಮಾಡೋರು. ಡ್ಯಾನ್ಸ್ ಮುಗಿದ ತಕ್ಷಣವೇ ಮಕ್ಕಳನ್ನ ಕಳಿಸೋದಾಗ್ಬೋದು, ಫೋಟೋಸ್ಗೆ ಕರೆಕ್ಟಾಗಿ ನಿಲ್ಲಿಸೋದಾಗ್ಬೋದು. ಈ ದೊಡ್ಡ ಮಕ್ಳ ಸ್ಕೂಲಲ್ಲಿ ಅಂದರೆ ಟೀಚರ್ಸ್ ಅಷ್ಟು ಕೆಲಸ ಇರಲ್ಲ, ಬಟ್ ಈ ಥರ ಚಿಕ್ಕ ಮಕ್ಳ ಸ್ಕೂಲಲ್ಲಿ ಎಲ್ಲ ಟೀಚರ್ಸ್ಗೂ ಕೂಡ ಹ್ಯಾಟ್ಸ್ ಆಫ್ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಕ್ಲೋಸ್ ಮಾಡ್ತಾ ಇದ್ದೀನಿ. Thank you for watching.